ನಮಸ್ಕಾರ ಸ್ನೇಹಿತರೆ, ಯೇಸು ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮ್ಮ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಇವತ್ತು ನಿಮಗೆ ಈ ರೀತಿ Dry fruits ಉಂಡೆ ಮಾಡೋದು ಹೇಳ್ಕೊಡ್ತೀನಿ. ನಾನು ಇದಕ್ಕೆ ಯಾವುದೇ ಸಕ್ಕರೆ ಬೆಲ್ಲ ಏನೂ ಬಳಸಿಲ್ಲ. ನೋಡಿ, ಒಂದು ಬಾಣಲೆ ಇದು ತುಪ್ಪ ಕಾಸಿದ್ದೆ ಈಗ ತಾನೇ, ಅದೇ ಬಾಣಲೆನೇ ಇಟ್ಕೊಂಡಿದ್ದೀನಿ. ಅದಕ್ಕೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿಬಿಟ್ಟು ನೀವು ಫಸ್ಟು ಒಂದು ಹಂಡ್ರೆಡ್ ಗ್ರಾಮ್, ಇಲ್ಲಿ ನಾನು ತೊಗೊಂಡು ಕರೆಕ್ಟ್ ಏನು ತೊಗೊಂಡಿದ್ದೀನೋ ಅದೇ ಮೆಷರ್ಮೆಂಟ್ ಹೇಳ್ತಾ ಇದ್ದೀನಿ. ಯಾಕಂದರೆ ನನಗದು ಕರೆಕ್ಟಾಗಿ ಟೆಕ್ಸ್ಚರ್ ಬಂತು, ಕಟ್ಟಲಿಕ್ಕೆ ಉಂಡೆ ಕಟ್ಟಲಿಕ್ಕೆ ತುಂಬ ಈ ಕರೆಕ್ಟಾಗಿ ಈಸಿಯಾಗಿ ಆಯಿತು. ಅದಕ್ಕೋಸ್ಕರ ನಾನು ಏನು ಹಾಕಿದ್ದೀನೋ ಅಷ್ಟೇ ಹೇಳ್ತೀನಿ. ಹಂಡ್ರೆಡ್ ಗ್ರಾಮ್ ಆಗೋಷ್ಟು ಗೋಡಂಬಿ ತೊಗೊಂಡೆ ನಾನಿಲ್ಲಿ. ನಾನು ಇದಕ್ಕೆ ಯಾವುದೇ ಸೀಡ್ಸ್ ಎಲ್ಲ ಒಬ್ಬೊಬ್ಬರು ಹಾಕ್ತಾರೆ, ಅದೇನು ಹಾಕಿಲ್ಲ. ಜಸ್ಟ್ ಗೋಡಂಬಿ, ಬಾದಾಮ್ ಹಾಗೆ ಡೇಟ್ಸ್ ಅಷ್ಟೇ ಯೂಸ್ ಮಾಡಿದ್ದೀನಿ. ಸಿ ನೋಡಿ, ಅದನ್ನು ಕ್ರಂಚಿ ಆಗಂಗೆ ಬ್ರೌನ್ ಕಲರ್ ಆಗಂಗೆ ಹುರ್ಕೊಂಬಿಟ್ಟು ಆಮೇಲೆ ಇಲ್ಲಿ ನಾನು ಫಿಫ್ಟಿ ಗ್ರಾಮಷ್ಟು ಮಾತ್ರ ಬಾದಾಮಿ ತೊಗೊಂಡಿದ್ದೀನಿ. ಯಾಕಂದರೆ ಬಾದಾಮ್ ಸ್ವಲ್ಪ ಅದು ಕಟ್ಟಲಿಕ್ಕೆ ಈಸಿ ಬರಲ್ಲ, ಅದಕ್ಕೆ ನಾನು ಗೋಡಂಬಿ ಹಂಡ್ರೆಡ್ ತೊಗೊಂಡ್ರೆ ಇದು ಫಿಫ್ಟಿ ಗ್ರಾಮ್ಸ್ ಮಾತ್ರ ಬಾದಾಮ್ ತೊಗೊಂಡಿದ್ದೆ. ಸಿ ನೋಡಿ, ಅದನ್ನು ಹೀಗೆ ಎಲ್ಲ ಬ್ರೌನ್ ಆಗೋ ಥರ ಹುರಿದಿಟ್ಕೊಳ್ಳಿ. ಇದಿಷ್ಟಾದಮೇಲೆ ನೆಕ್ಸ್ಟ್ ಮತ್ತೆ ಒಂದೆರಡು ಸ್ಪೂನ್ ತುಪ್ಪ ಹಾಕಿಬಿಟ್ಟು ನೀವು ಡೇಟ್ಸು ಡೇಟ್ಸನ್ನು ನಾನು two hundred grams Lion dates ಬರುತ್ತಲ್ಲ ಪ್ಯಾಕೆಟು, ಅದು ಫುಲ್ ಹಾಕಿದ್ದೆ. ಈ ರೀತಿ ಕಟ್ ಮಾಡಿಬಿಟ್ಟು ಟೂ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು dates, so two hundred hundred fifty ಆ ಥರ ಲೆಕ್ಕದಲ್ಲಿ ತೊಗೊಂಡಿದ್ದಿದ್ದು. ಸಿ ಅದನ್ನು ಚೆನ್ನಾಗಿ ತುಪ್ಪದಲ್ಲಿ ಬೇಕಾದರೆ ಇನ್ನೂ ಸೇರಿಸ್ಕೊಳ್ಳಿ. ತುಪ್ಪ ಸೇರಿಸ್ಕೊಂಡು ಸೇರಿಸ್ಕೊಂಡು ಒಂಥರ ಚೆನ್ನಾಗಿ ಮುದ್ದೆ ಆಗೋಷ್ಟು ಮೆತ್ತಗಾಗಬೇಕದು. ಆ ಥರ ಆದಾಗ ಅದಕ್ಕೆ ಬೆರೆಸಿದಾಗ ಈಸಿ ಆಗುತ್ತೆ ಗಣ್ಣು ಉಂಡೆ ಕಟ್ಟಲಿಕ್ಕೆ. ಸಿ ನೋಡಿ, ಚೆನ್ನಾಗಿ ಈ ಥರ ಮಾಡ್ಕೊಳ್ಳಿ. ಮಾಡಿ ಬೇಯಿಸ್ಕೊಳ್ಳುವಾಗಲೇ ಈ ರೀತಿ ಅದನ್ನು ಸ್ಮ್ಯಾಶ್ ಮಾಡ್ಕೊಳ್ತಾ ಹೋಗಿ, ಆವಾಗ ಈಸಿ ಆಗುತ್ತೆ. ಆಮೇಲೆ ನೋಡಿ, ಅದಕ್ಕೇ ನಾನು ಹುರಿದಿದ್ದು ಗೋಡಂಬಿ ಬಾದಾಮಿ ಎಲ್ಲ ಅದಕ್ಕೆ ಹಾಕಿಬಿಟ್ಟೆ. ಹಾಕಿ ಅಲ್ಲೇ ಒಂದು ಸ್ವಲ್ಪ ಹಿಂಗೆ ಮಗ್ಚಿ ಮಗ್ಚಿ ಒಂದು ಮಾಡ್ಕೊಂಡ್ಬಿಡಿ. ಆಮೇಲೆ ತುಂಬ ಬಿಸಿ ಇದ್ದಾಗಲೇ ಕಟ್ಕೊಳ್ಬೇಕಿದು, ಇಲ್ಲದೇ ಇದ್ದರೆ ಆಮೇಲೆ ಕಷ್ಟ ಆಗುತ್ತೆ. ಸಿ ಒಂದು ಕೈಗೊಂಚೂರು ತುಪ್ಪ ಮುಟ್ಕೊಂಡ್ರೆ ನೀವು ಸ್ವಲ್ಪ ಈಸಿಯಾಗಿ ಸೈಡ್ ಸೈಡ್ದೆಲ್ಲ ಹೀಗೆ ತೆಕ್ಕೊಳ್ಳಿ. ತೆಕ್ಕೊಂಡ್ಬಿಟ್ಟು ಆಮೇಲೆ ಅದನ್ನು ಹಾಗಾಗಿ ಅಲ್ಲಲ್ಲೇ ಉಂಡೆ ಮಾಡಿಕೊಂಡ್ರೆ ಆಗುತ್ತೆ ಈಸಿಯಾಗಿ. ಇಲ್ಲದೇ ಇದ್ದರೆ ತುಂಬ ಬಿಸಿ ಇರುತ್ತೆ, ಕಷ್ಟ ಆಗುತ್ತೆ ಕಟ್ಟಲಿಕ್ಕೆ. ಸಿ ನೋಡಿ, ನಾನು ಆ ಥರ ಎಲ್ಲ ಸೈಡ್ ಸೈಡ್ ಮಾಡಿಕೊಂಡು ಹೀಗೆ ಕಟ್ಟಿದೆ, ಈಸಿಯಾಗಿ ಬಂತು. ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಅದು ನೀಟಾಗಿ ಗಟ್ಟಿಯಾಗಿ ಆ ಗೋಡಂಬಿ ಬಾದಾಮಿ ಕ್ರಂಚಿನೆಸ್ ಹಾಗೆ ಉಳಿದಿದೆ. ತುಂಬ ಚೆನ್ನಾಗಿದೆ. ನಾವು ಯಾವ ಬೆಲ್ಲ ಹಾಕೋದು ಬೇಡ, ಏನು ಬೇಡ. ಕೆಲವರು ಇದಕ್ಕೆ ಗಸಗಸೆ ಎಲ್ಲ ಹಾಕ್ತಾರೆ, ಕೊಬ್ಬರಿ ಎಲ್ಲ. ನಾನೇನು ಹಾಕಿಲ್ಲ. ನೀವು ನೋಡಿ ಟ್ರೈ ಮಾಡಿ, ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? Thank you.